ನಮಸ್ಕಾರಗಳು. ಇವತ್ತು ಹೇಳ್ಕೊಡಕತ್ತಿದ್ದು ಬೇಬಿ ರಜಾಯಿ. ಅಂದ್ರೆ ರಜಾಯಿನೂ ಮಾಡ್ಕೋಬೋದು, ಬ್ಲ್ಯಾಂಕೆಟು ಮಾಡ್ಕೋಬೋದು, ಪ್ಲಸ್ ಬ್ಯಾಗು ಮಾಡ್ಕೋಬೋದು. ಯಾವ ಥರ ಅನ್ನೋದನ್ನು ತೋರಿಸ್ತೀವಿ. ಇದು ಫಿನಿಶ್ ಮಾಡಿದ್ದೀವಿ ಆಲ್ರೆಡಿ ಪ್ಯಾಚ್ ವರ್ಕ್ ಕೊಟ್ಟು. ಇದನ್ನು ಇನ್ನೊಂದು ಸ್ವಲ್ಪ ಫಿನಿಶ್ ಮಾಡ್ಕೊಂಡ್ಬಿಟ್ಟು ಮುಂದೆ ಯಾವ ಥರ ಫೋಲ್ಡ್ ಮಾಡ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಈ ಥರ ಬ್ಲ್ಯಾಂಕೆಟ್ ರೆಡಿ ಆಗ್ತೈತ್ರಿ. ಇದರ ಹಿಂದ್ಗಡೆ ನಾವು ಏನು ಮಾಡ್ತೀವಿ ಅಂದ್ರೆ ಈ ಥರ ಪ್ಲಸ್
हाँ।
चलो तुम्हारा भी मुंह आता ही।
ಮಾರ್ಕಲ್ಲಿ ನೋಡ್ರಿ,
नहीं, मुंह क्या करने मेरा?
नहीं।
नहीं, आंदे रहने।
दिसना जरा यूट्यूब।
ಇದು ಪ್ಲಸ್ ಮಾರ್ಕಲ್ಲಿ ಹಾಕ್ಕೊಂಡು ಇದು ಬ್ಯಾಗ್ ಆಗ್ಬೇಕು, ನಮ್ಮ ಮಕ್ಕಳಿಗೆ ಸಾಮಾನು ಇಟ್ಕೊಳ್ಳಿಕ್ಕೆ ಬ್ಯಾಗು ಆಗ್ಬೇಕು, ಪ್ಲಸ್ ರಜಾಯಿನೂ ಆಗ್ಬೇಕು. ಮೆತ್ತಗೆ ಮಕ್ಕಳ ಮನ್ಗಿಸಿದ್ರು ಎಲ್ಲರೂ ಹೋದ್ರು ಟ್ರಾವೆಲಿಂಗ್ ಮಕ್ಳು ಮನ್ಗಿಸೋಕ್ಕೂ ಬರ್ಬೇಕು, ಆ ಥರ ಐತಿ. ಇಲ್ಲಿ ಪಾಕೆಟ್ ಎರಡು ಮಾಡ್ಬೋದು. ಆಮ್ಯಾಗ ನಾವು ಕಸೆ ಮಾಡ್ಕೊಂಡಿದ್ದೀವಿ ಆ ಕಡೆ ಈ ಕಡೆ. ಪ್ಲಸ್ ಇಲ್ಲಿ ಜಿಪ್ಪನ್ನು ಕೊಟ್ಟಿದ್ದೀವಿ. ಈ ಜಿಪ್ಪನ್ನು ಈ ಥರ ನಾವು ಮಾಡಿಕೊಂಡು ನೋಡಿ ನೀಟಾಗ ಇದನ್ನು ಈ ಥರ ಮಡಚ್ಕೋಬೇಕು. ಮೂಲೆ ಮೂಲೆ ಮಡಚ್ಕೊಂಡು ಈ ಥರ ಆಗುತ್ತೆ. ಇದನ್ನು ನೀವು ಅನಂತರ ಒಳಗಡೆ ನೀಟಾಗಿ ಒಳಗಡೆ ಹಾಕ್ಕೋಬೋದು. ಅದು ಪಾಕೆಟ್ಸ್ ಏನಿರುತ್ತಲ್ಲ ಎಜ್ಜನ್ನು ಆ ಪಾಕೆಟ್ಸ್ ಒಳಗಡೆನ ನೀಟಾಗಿ ಹಾಕ್ಕೋಬೇಕು. ಯಾಕಂದ್ರೆ ಮತ್ತೆ ನಿಮಗೇನ ಬೇಬಿ ಏನಾರ ಇದ್ರೆ ಅಂದ್ರೆ ಬಾಟಲ್ ಇರ್ಬೋದು, ನ್ಯಾಪ್ಕಿನ್ಸ್ ಇರ್ಬೋದು, ಎಲ್ಲದನ್ನು ಇದ್ರೊಳಗೆ ಇಟ್ಕೊಂಡು ನೀವು ಎಲ್ಲಿ ಬೇಕಲ್ಲೇ ವೇರ್ ಮಾಡ್ಬೋದು. ಈ ಥರ ಬ್ಯಾಗ್ ರೆಡಿ ಆಗ್ತೈತಿ. Baby bag blanket plus bag ready ಆಯಿತು. ಎಲ್ಲರಿಗೂ ನಮಸ್ಕಾರ. ಬ್ಲ್ಯಾಂಕೆಟ್ ಅಂದರೆ ಇದಕ್ಕೇನು ಜಿಪ್ಪು ಗಿಪ್ಪು ಏನೂ ಬರಲ್ಲ. ಯಾವ ಕಟ್ ಪೀಸ್ ಉಳ್ದಿರ್ತಾವೆ, ಬ್ಲೌಸ್ ಉಳ್ದಿರ್ತಾವಲ್ರಿ ಬ್ಲೌಸ್ ಪೀಸ್, ಅದನ್ನು ತೊಗೊಂಡು ನೀವು ಮಾಡ್ಬೋದು. ಮತ್ತು ಹೋಗಿ ತೊಗೊಂಡು ಬರಬೇಕು ಮಾಡ್ಬೇಕಂತ ಏನಿಲ್ಲ. ಇದು ಸಣ್ಣ ಬ್ಲ್ಯಾಂಕೆಟ್ ಅಂದ್ರೆ ಬೇಬಿಗೆ ನೋಡ್ರಿ ಎಷ್ಟು ಚಂದ ಕಾಣಿಸ್ತೈತಿ. ಈ ಥರ ಎಲ್ಲ ನಿಮ್ಮ ಮನೆ ಒಳಗೆ ವೇಸ್ಟ್ ಅಂತ ಒಗ್ದಿರ್ತೀರಿ, ಅದನ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಲುಕ್ಕು ಕೊಡ್ತೈತಿ, ಮಕ್ಕಳಿಗೆ ಹಾಕ್ಬೋದು. ಇನ್ನೊಂದು ಸ್ವಲ್ಪ ದೊಡ್ಡ ಮಾಡ್ಕೊಂಡ್ರೆ ಬೆಡ್ಶೀಟು ಮಾಡ್ಕೋಬೋದು. ಈ ಚಳಿಗಾಲಕ್ಕೆ ಮಳೆಗಾಲಕ್ಕೆ ದುಪಟಿ ಥರ ಯೂಸ್ ಮಾಡ್ಕೋಬೋದು. ಹೌದಾ?